Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಟ್ಟೆ ಮೇಲೆ ಹೇಗೆ ಟ್ರೇಸ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಟ್ರೇಸಿಂಗ್ ಮಾಡೋದು ಹೇಗೆ, ಯಾವುದೇ ಡಿಸೈನ್ ಮಾಡಬೇಕು ಅಂದರೆ ಅಥವಾ ಬಟ್ಟೆ ಮೇಲೆ ವರ್ಕ್ ಮಾಡಬೇಕು ಅಂದರೆ ನಮಗೆ ಡಿಸೈನ್ ಬರಬೇಕು. ಎಲ್ಲ ಡಿಸೈನು ನಮಗೆ ಕೈಯಲ್ಲಿ ಮಾಡೋದಕ್ಕಾಗೋದಿಲ್ಲ ಅಲ್ವಾ? ಅದಕ್ಕೆ ಮೊಬೈಲಲ್ಲಿ ಎರಡು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನನ್ನ ಹತ್ರ ಆಲ್ರೆಡಿ ಡೌನ್ಲೋಡ್ ಇದೆ, ಪಿಂಟ್ರೆಸ್ಟ್ ಆ್ಯಪ್ ಅಂತ ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮಗೆ ಯಾವ್ದು ಬೇಕೋ ಆ ಡಿಸೈನ್ ಸಿಗತ್ತೆ. ಫ್ಲವರ್ಸಿಂದು, ವೆಜಿಟೇಬಲ್ಲು, ಪ್ರತಿಯೊಂದು ನಿಮಗೆ ಈ ಆ್ಯಪಲ್ಲಿ ಸಿಗತ್ತೆ. ನಾನೀಗ ಫ್ಲವರ್ಸ್ ಡಿಸೈನ್ ಅಂತ ಹೊಡಿತೀನಿ ಸರ್ಚ್ ಬಟನ್ನಲ್ಲಿ. ಫ್ಲವರ್, ಸಿಂಪಲ್ ಫ್ಲವರ್ ಡ್ರಾಯಿಂಗ್ ಅಂತ ಹೊಡೆದ್ರೂ ಬರುತ್ತೆ. Simple flower drawing. ಈಗ ತುಂಬ ವೆರೈಟಿ ಬಂತು. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡೋದು ಹೇಗಂತ ತೋರಿಸ್ತೀನಿ. ಈಗ ನಾನು ಆಲ್ರೆಡಿ ಮಾಡಿದ್ದೀನಿ. ಈಗ ಸಿಂಪಲ್ ಆಗಿರೋದು ಯಾವುದಾದ್ರೂ ಒಂದು ತೋರಿಸ್ತೀನಿ. ಓಕೆ, ಇದು ನಾವೀಗ ಇದನ್ನು ನೋಡಿ, ತುಂಬ ಇದೆ ಇದರಲ್ಲೂ. ಇದರಲ್ಲಿ ಈಗ ಡೌನ್ಲೋಡ್ ಮಾಡೋದು ಹೇಗೆ? ಇಲ್ಲಿ 3 ಡಾಟ್ ಕಾಣಿಸ್ತಾ ಇದೆಯಲ್ಲ, 3 ಡಾಟ್ ಮೇಲೆ ಕ್ಲಿಕ್ ಮಾಡಿದರೆ ಡೌನ್ಲೋಡ್ ಇಮೇಜ್ ಅಂತ ಇದೆ ನೋಡಿ. ಡೌನ್ಲೋಡ್ ಇಮೇಜನ್ನು ಕೊಟ್ಟರೆ ನಿಮ್ಮ ಮೊಬೈಲಲ್ಲಿ ಈಗ ಗ್ಯಾಲರಿಯಲ್ಲಿ ಇಮೇಜು ಸೇವ್ ಆಗುತ್ತೆ. ತೋರಿಸ್ತೀನಿ. ಈಗ ಗ್ಯಾಲರಿಯಲ್ಲಿ ಸೇವ್ ಆಗಿರುತ್ತೆ ಅದು ನೋಡಿ, ಗ್ಯಾಲರಿಯಲ್ಲಿ ಸೇವ್ ಆಗಿದೆ. ಈ ಡಿಸೈನನ್ನು ಬಟ್ಟೆ ಮೇಲೆ ಹೇಗೆ ಹಾಕೋದು? ಇವಾಗ ಇದಕ್ಕೆ ಇನ್ನೊಂದು ಆ್ಯಪ್ ಬೇಕು, ಅದು ಪೇಪರ್ ಕಾಪಿ ಅಂತ. ಪೇಪರ್ ಕಾಪಿ ಆ್ಯಪಿಗೆ ಹೋದರೆ ಇಲ್ಲಿದೆ.
ಇದು ದೊಡ್ಡ ಮತ್ತು ಸಣ್ಣ ಮಾಡೋದಕ್ಕೆ ಬರುತ್ತೆ. ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ನೀವು ಇದನ್ನು ಸೆಟ್ ಮಾಡ್ಕೊಂಡು ಆದಮೇಲೆ ಇದನ್ನು ಆ ಕಡೆ ಈ ಕಡೆ ಅಲ್ಲಾಡಬಾರ್ದು ನಾವು ಟ್ರೇಸಿಂಗ್ ಮಾಡುವಾಗ. ಅದಕ್ಕಾಗಿ ಇಲ್ಲಿ ಲಾಕ್ ಬಟನ್ ಕಾಣಿಸ್ತಾ ಇದೆಯಲ್ಲ, ಲಾಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇವಾಗಿದು ಆ ಕಡೆ ಈ ಕಡೆ ಅಲ್ಲಾಡಲ್ಲ. ನೀವು ಆರಾಮಾಗಿ ಇದನ್ನು ಬಟ್ಟೆ ಮೇಲೆ ಅಥವಾ ಟ್ರೇಸಿಂಗ್ ಶೀಟ್ ಮೇಲೆ ಇದನ್ನು ಡ್ರಾ ಮಾಡ್ಬೋದು. ಡ್ರಾ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು tracing paper. Tracing paper mobile ಮೇಲೆ ಇಟ್ಕೊಂಡು ಅದನ್ನು ಟ್ರೇಸ್ ಮಾಡಿ. ಇವಾಗ ಆರಾಮಾಗಿ ಟ್ರೇಸ್ ಮಾಡ್ಬೋದು. ಪೆನ್ ಅಥವಾ ಪೆನ್ಸಿಲ್ಲು ಯಾವುದ್ರಲ್ಲ ಮಾರ್ಕರು ಯಾವುದ್ರಲ್ಲಾರು ಮಾಡ್ಬೋದು. ಟ್ರೇಸಿಂಗ್ ಪೇಪರ್ ಅಥವಾ ಬಟರ್ ಪೇಪರ್ ಅಂತ ಹೇಳ್ತಾರೆ. ಬಟರ್ ಪೇಪರ್ ಸ್ವಲ್ಪ ದಪ್ಪ ಬರುತ್ತೆ. ಇದು ಟ್ರೇಸಿಂಗ್ ಪೇಪರು. ನೀವು ರಿಂಗೆಲ್ಲ ತಗೊಂಡಿದ್ದೀರಲ್ಲ, ಅದೇ ಶಾಪಲ್ಲಿ ಇದೆಲ್ಲ ಮಟೀರಿಯಲ್ ಒಂದೇ ಕಡೆ ಸಿಗುತ್ತೆ. ಟ್ರೇಸಿಂಗ್ ಪೇಪರ್ ಬೇಕಾಗತ್ತೆ, ತಂದಿಟ್ಕೊಳ್ಳಿ. ಇವಾಗ ಇದು ಡಿಸೈನ್ ರೆಡಿ ಆಯಿತು. ರೆಡಿ ಆದಮೇಲೆ ಈ ಮೊಬೈಲನ್ನು ಇವಾಗ ಇದು ಅನ್ಲಾಕ್ ಮಾಡೋದು ಹೇಗೆ? ಇದನ್ನು ನಿಮ್ಮ ಮೊಬೈಲಲ್ಲಿ ಸೈಡಿಗೆ ವಾಲ್ಯೂಮ್ ದೊಡ್ಡ ಮತ್ತು ಸಣ್ಣ ಮಾಡೋದಿರುತ್ತಲ್ಲ, ಸಣ್ಣ ಮಾಡೋ ಬಟನನ್ನು ಪ್ರೆಸ್ ಮಾಡಿದರೆ ಲಾಕ್ ಈಗ ಅನ್ಲಾಕ್ ಆಯಿತು. ಈಗ ಈ ಆ್ಯಪಿನ ಕೆಲಸ ಮುಗೀತು. ಈಗ ಬಟ್ಟೆ ಮೇಲೆ ಟ್ರೇಸ್ ಮಾಡೋದು ಹೇಗೆ? ಇದು Carbon ಶೀಟು. ನನ್ನ ಹತ್ರ ವೈಟ್ Carbon ಶೀಟ್ ಇದೆ. ಇದು ವೈಟ್ ಬಟ್ಟೆ ಮೇಲೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಅದನ್ನು ಮಾಡ್ತೀನಿ. ನೀಲಿ ಕಲರ್ ಇರುತ್ತಲ್ಲ, ಅದು ವೈಟ್ ಬಟ್ಟೆ ಮೇಲೆ ಚೆನ್ನಾಗಿ ಕಾಣುತ್ತೆ. ಮಾಡಿ ತೋರಿಸ್ತೀನಿ ನಿಮಗೆ. ಸರಿಯಾಗಿ ಕಾಣಿಸಲ್ಲ ಇದು.
ಡೈರೆಕ್ಟಾಗಿ ಮೊಬೈಲಲ್ಲೇ ಮಾಡ್ತೀನಿ ನಾನು, ತೋರಿಸ್ತೀನಿ ನಿಮ್ಗೆ ಅದನ್ನು ಕೂಡ. ಇದರಲ್ಲಿ ಕಾಣಿಸಲ್ಲ, ಅದಕ್ಕೆ ನಾನು ಇದೇ ಮೊಬೈಲಲ್ಲೇ ಬಟ್ಟೆಯ ಕೆಳಗಡೆ ಇಟ್ಕೊಂಡು ತೋರಿಸ್ತೀನಿ ಇವಾಗ ಮಾಡಿ. ಇದೇ ಡಿಸೈನನ್ನೇ ಮಾಡ್ತೀನಿ ಇವಾಗ. ಪೇಪರ್ ಕಾಪಿ ಆ್ಯಪಿಗೆ ಹೋಗಬೇಕು. ಗೋ it ಅಂತ ಇದೆಯಲ್ಲ, ಅದು ಲಾಕ್ ಮಾಡ್ಕೊಳ್ಳಿ. ಈಗ ಅಲ್ಲಾಡಲ್ಲ ಅದು. ಅನ್ಲಾಕು ಸ್ವಲ್ಪ ಈ ಕಡೆ ಬೇಕು ನನಗೆ. ಈಗ ಲಾಕ್ ಮಾಡ್ತೀನಿ, ಈಗ ಅಲ್ಗಾಡಲ್ಲ. ಈಗ ಡೈರೆಕ್ಟಾಗಿ ಬಟ್ಟೆಯ ಕೆಳಗಡೆ ನಾನು ಮೊಬೈಲಲ್ಲಿ ಇಟ್ಟಿದ್ದೀನಿ ನೋಡಿ. ಬಟ್ಟೆ ಕೆಳಗಡೆ ಮೊಬೈಲ್ ಇಟ್ಟು ಡೈರೆಕ್ಟಾಗಿ ಇಲ್ಲೇ ಮಾಡ್ತೀನಿ ನಾನು. ಇದು ದೊಡ್ಡ ದೊಡ್ಡ ಡಿಸೈನಿಗೆ ಮಾಡೋಕ್ಕಾಗಲ್ಲ, ಇದು ಚಿಕ್ಕದಿದೆ. ನನ್ನ ಹತ್ರ Carbon ಇಲ್ಲ ಅಂತ ಈ ಥರ ಮಾಡ್ತಾಯಿದ್ದೀನಿ. ನೀಲಿ Carbon ಇಲ್ಲಿ ಇದ್ದರೆ ವೈಟ್ ಬಟ್ಟೆ ಚೆನ್ನಾಗಿ ಕಾಣುತ್ತೆ ಅದು. ಇದರಲ್ಲಿ ಕಾಣಿಸಲ್ಲ ಲೈಟ್ ಕಲರ್ ಆಗಿದ್ದಕ್ಕಾಗಿ. ಈಗ ಡಿಸೈನ್ ರೆಡಿ ಆಯಿತು. ಇದ್ರ ಮೇಲ್ಗಡೆ ಈಗ ಚೈನ್ ಸ್ಟಿಚ್ ಹಾಕೋಣ. ಚೈನ್ ಸ್ಟಿಚ್ ಆಲ್ರೆಡಿ ಎಲ್ಲರೂ ಕಲ್ತಿರ್ತೀರಿ. ಇವಾಗ ಎಲ್ಲರೂ ಸಿಂಗಲ್ ಲೈನನ್ನಷ್ಟೇ ಮಾಡಿದ್ದೀರಲ್ಲ, ಈಗ ಡಬಲ್ ಲೈನಲ್ಲಿ ಚೈನ್ ಸ್ಟಿಚ್ಚನ್ನು ಪ್ರಾಕ್ಟೀಸ್ ಮಾಡಿ. ಡಬಲ್ ಲೈನ್ ಇರಬೇಕು ನೋಡಿ.
ಡೈಲಿ ಸಿಂಗಲ್ ಲೈನ್ ಹಾಕ್ತಿದ್ರಿ, ಈಗ ಡಬಲ್ ಲೈನ್ ಹಾಕ್ರಿ, ಪ್ರಾಕ್ಟೀಸ್ ಆಗಲಿ ಅಂತ ಅಷ್ಟೇ. ನಾನು ಒಂದೊಂದೇ ಡಿಸೈನ್ ತೋರಿಸ್ತೀನಿ, ನೀವು ಒಂದು 2ರಿಂದ 3 ಡಿಸೈನನ್ನು ಪ್ರಾಕ್ಟೀಸ್ ಮಾಡಿ, ಬೇರೆ ಬೇರೆ ಡಿಸೈನನ್ನು. ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ವರ್ಕ್ ನೀಟಾಗಿ ಬರುತ್ತೆ ನಿಮ್ಮದು. ಮಾಡ್ತಾ ಮಾಡ್ತಾ ತುಂಬ ಈಸಿ ಆಗುತ್ತೆ ಮಾಡೋದಕ್ಕೆ, ಖುಷಿಯಾಗುತ್ತೆ. ನೀವು ಕಲ್ತ ಮೇಲೆ ನಿಮಗೂ ಗೊತ್ತಾಗತ್ತೆ, ಇಷ್ಟೇನಾ, ಇಷ್ಟು ಈಸಿನಾ ಅಂತ. ನಿಮ್ಮ ಬ್ಲೌಸ್ ನೀವು ಮಾಡಿದಾಗ ನಿಮಗೆ ಖುಷಿಯಾಗತ್ತೆ. 1.5 ತಿಂಗಳಲ್ಲಿ ನಿಮ್ಮ ಬ್ಲೌಸನ್ನು ನೀವು ರೆಡಿ ಮಾಡ್ಬೋದು. ಟ್ರೇಸಿಂಗು, ಮಾರ್ಕಿಂಗು ಎಲ್ಲವನ್ನು ಹೇಳ್ಕೊಡ್ತೀನಿ. ಇದಕ್ಕೇನು tailoring ಅವಶ್ಯಕತೆಯೇ ಇಲ್ಲ. tailoring ಬಂದರೆ ಇನ್ನು ನೀವೇ ಸ್ಟಿಚ್ ಮಾಡಿ, ನೀವೇ ಡಿಸೈನ್ ಮಾಡಿ ಇಟ್ಕೊಬೋದು.
ಒಂದು ಲೈನ್ ಚೈನ್ ಸ್ಟಿಚ್ ಮುಗೀತು. ಈಗ ಇನ್ನೊಂದು ಲೈನ್ ಸ್ಟಾರ್ಟ್ ಮಾಡೋಣ. ನಾಟ್ ಮತ್ತೆ ಮತ್ತೆ ಹಾಕಬೇಡಿ, ಎಂಡ್ not ಅಷ್ಟೇ ಹಾಕಿ. ಕೈಯಷ್ಟೇ ಟರ್ನ್ ಮಾಡ್ತಾ ಮಾಡಿ. ರಿಂಗನ್ನು ಟರ್ನ್ ಮಾಡ್ತಾ ಮಾಡಿದರೆ ಆಮೇಲೆ ಅದೇ ಅಭ್ಯಾಸ ಆಗೋಗುತ್ತೆ, ಅದೇ ರೂಢಿ ಆದಮೇಲೆ ಕಷ್ಟ ಆಗತ್ತೆ. ರಿಂಗನ್ನು ತಿರುಗಿಸ್ಬೇಡಿ ಯಾವುದೇ ಕಾರಣಕ್ಕೂ, ಕೈ ಮಾತ್ರ ತಿರುಗಿಸಿ ಮಾಡಿ ಎಲ್ಲ ಕಡೆನೂ.
ತುಂಬ ಈಗ ಒಳಗಡೆ ಅಷ್ಟೇ. ಇನ್ನೊಂದು ರೌಂಡು ಚೈನ್ ಸ್ಟಿಚ್ ಹಾಕಿದರೆ ಕಂಪ್ಲೀಟ್ ಆಗುತ್ತೆ. ತುಂಬ ಪ್ರಾಕ್ಟೀಸ್ ಮಾಡಿ ಮನೇಲಿ. ಇಲ್ಲಿ ಒಂದು ನಾಟ್ ಹಾಕಿ, ಚಿಕ್ಕದಿದೆ ಅದು. ಇಲ್ಲೂ ಒಂದು ನಾಟ್ ಹಾಕಿ, ಚಿಕ್ಕ ಚಿಕ್ಕ ಲೈನ್ ಇದೆ ಅದು, ಎಲ್ಲ ಬಿಚ್ಕೊಂಡು ಹೋಗುತ್ತೆ. ನಾಟನ್ನು ಕಾಣಿಸದೇ ಇರೋ ರೀತಿ ಹಾಕಿ, ಚಿಕ್ಕದಾಗಿ ಹಾಕಿ, ದೊಡ್ಡ ದೊಡ್ಡಕ್ಕೆ ಹಾಕಬೇಡಿ, ಚೆನ್ನಾಗಿ ಕಾಣಲ್ಲ.
ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರೋ ಎಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.